Praise Lord. ಕರ್ತನಾದ ಯೇಸು ಕ್ರಿಸ್ತರ ಹೆಸರಿನಲ್ಲಿ ನಾವು ನಿಮ್ಮನ್ನು ವಂದಿಸ್ತಾ ಇದ್ದೇವೆ ಪ್ರಿಯರೇ. ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿ ಸಂತೋಷವಾಗಿದ್ದೀರಾ ಅಂತೇಳಿ ನಾನು ನಂಬುತ್ತಾ ಇದ್ದೇನೆ. ಇವತ್ತು ದಿನ ನಮ್ಮ ಜೊತೆ ಮಾತನಾಡಿದ್ದು ಏನಂತಂದ್ರೆ, ದೇವರ ವಾಕ್ಯವನ್ನು ಧರ್ಮದ ಬಗ್ಗೆ, ನಾವು ದಾನ ಧರ್ಮ ಹೇಗೆ ಮಾಡೋದು, ಹೇಗೆ ಯಾವ ಥರ ಅನ್ನೋದು ತಿಳಿಸ್ಕೊಳ್ಳಿಕ್ಕೆ ದೇವರ ವಾಕ್ಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಪ್ರಿಯರಾದ ದೇವ ಜನರೇ. ಹಲ್ಲೆಲೂಯಾ. ಮತ್ತಾಯ 6:3 ವಚನ ಪ್ರಕಾರ ಧರ್ಮದ ಬಗ್ಗೆ ಓದಿ ಸಿಸ್ಟರ್.
ನೀನಾದರೆ
ನೀನಾದರೆ ಧರ್ಮ ಕೊಡುವಾಗ ನೀನು ಧರ್ಮ ಕೊಟ್ಟಿದ್ದು ಅಂತರಂಗದಲ್ಲಿರುವ
ಧರ್ಮ ಕೊಡುವಾಗ ನೀನು ಧರ್ಮ ಕೊಟ್ಟಿದ್ದು ಅಂತರಂಗವಾಗುವ ಹಾಗೆ ನಿನ್ನ ಬಲಗೈ ಮಾಡಿದ್ದು
ಅಂತರಂಗದಲ್ಲಿರುವ ನನ್ನ ತಂದೆಗೆ ನಿನ್ನ ಬಲಗೈ ಮಾಡಿದ್ದು ಎಡಗೈಗೆ ತಿಳಿಯಬಾರದು.
ಎಡಗೈಗೆ ತಿಳಿಯದಿರಲಿ.
ಹಲ್ಲೆಲೂಯಾ.
ಅಂತರಂಗದಲ್ಲಿರುವ
ಅಂತರಂಗದಲ್ಲಿರುವ ನಮ್ಮ ತಂದೆಗೆ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು.
ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು.
ನೋಡಿ, ಏನ್ ಹೇಳ್ತಾ ಇದ್ದಾರೆ ದೇವರು? ನಾವು ದಾನ ಧರ್ಮ ಮಾಡೋದು ಬಲಗೈಗೆ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು, ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು. ಹಲ್ಲೆಲೂಯಾ. ಯಾಕಂದ್ರೆ ನಾವು ದಾನ ಧರ್ಮ ಮಾಡುವಾಗ ಕೆಲವರು ಏನಂತಾರಂದ್ರೆ, ನಾನು ಅಷ್ಟು ಮಾಡಿದೆ, ಅವ್ರಿಗೆ ಇಷ್ಟು ಕೊಟ್ಟೆ, ಇವ್ರಿಗೆ ಬಟ್ಟೆ ಕೊಟ್ಟೆ, ಇವ್ರಿಗೆ ಊಟ ಹಾಕಿದೆ, ಇವ್ರಿಗೆ ಅದು ಮಾಡಿದೆ, ಇದು ಮಾಡಿದೆ ಅಂತ ಹೇಳ್ತಾರೆ. ಅದೆಲ್ಲ ನಾವು ಹೇಳ್ಕೋಬಾರ್ದು. ನಮ್ ದಾನ ಧರ್ಮ ಮಾಡಿದ್ರೆ ನಾವು ನಮ್ಮ ಅಂತರಂಗದಲ್ಲಿರೋ ನಮ್ಮ ತಂದೆಗೆ ನಮಗೆ ಮಾತ್ರ ಗೊತ್ತಿರಬೇಕು. ಹಾಲೆಲೂಯ. ಯಾಕಂದ್ರೆ ಅವ್ರಿಗೆ ಇವ್ರಿಗೆ ಹೇಳ್ಕೊಂಡು ನಾವು ಕೊಚ್ಕೊಳ್ಳೋಕ್ಕೆಲ್ಲ ನಾವು ದಾನ ಧರ್ಮ ಮಾಡೋದು. ನಮ್ಮ ತಂದೆಗೆ ನಮಗೆ ಮಾತ್ರ ಗೊತ್ತಿರಬೇಕು. ನಾವು ಇನ್ನೊಬ್ರಿಗೆ ದಾನ ಮಾಡುವಾಗ ಯಾರಿಗೂ ತಿಳಿಬಾರ್ದು. ನೋಡಿ, ಎಡಗೈ ಇದು ಬಲಗೈ ಗೊತ್ತಾಗಬಾರ್ದು, ಬಲಗೈ ಇದು ಎಡಗೈ ಗೊತ್ತಾಗಬಾರ್ದು. ಆ ಥರ ನಾವು ದಾನ ಧರ್ಮ ಮಾಡಬೇಕು. ಪ್ರತಿಯೊಬ್ಬರು ಈಗ ಎಷ್ಟೋ ಜನ ವಿಧೇಯರು ಇರ್ತಾರೆ, ಅವ್ರು ನೋಡಿ ಊಟ ಇರಲ್ಲ, ಇಲ್ಲ ಅವರಿಗೆ ಬಟ್ಟೆ ಕೊಡೋದು, ಈ ಥರ ಎಲ್ಲ ನಾವು ಮಾಡಬೇಕು. ಯಾಕಂದ್ರೆ ದೇವರಿಗೆ ಇಷ್ಟವಾಗದ್ದೇನು ಗೊತ್ತಾ? ನಾವು ದಾನ ಧರ್ಮ ಎಷ್ಟು ಮಾಡ್ತೀವೋ ದೇವ್ರು ನಮ್ಗೆ ಅಷ್ಟು ಒಳ್ಳೆಯವರು. ನಮಗೆ ಸಾಲ ಅಂತೆ ದೇವರು. ಏನ್ ಹೇಳ್ತಾರೆ ದೇವ್ರು ನೋಡಿ, ನಮಗೆ ಸಾಲ, ನಾನು ಸಾಲವಾಗಿದ್ದೀನಿ ನಿಮ್ಗೆ ಅಂತಾರೆ ದೇವರು. ಏನು ಗೊತ್ತಾ, ನಮ್ಮನ್ನ ಬಡವೋಸ್ಕರ ಬಂದರು ದೇವ ಜನರೇ. ಅದಕ್ಕಾಗಿ ನಾವು ಕೊಡುವಾಗ, ನಮ್ಮ ದಾನ ಧರ್ಮ ಮಾಡುವಾಗ ನಮ್ಮ ಅಂತರಂಗಲಿರೋ ನಮ್ಮ ತಂದೆಗೆ ನಮಗೆ ಮಾತ್ರ ಗೊತ್ತಿರಬೇಕು ದೇವ ಜನರೇ. ನಾವು ಅವ್ರು ಕೊಟ್ಟು, ಇವ್ರು ಕೊಟ್ಟಿವಿ, ಅದು ಕೊಟ್ಟಿವಿ, ಇದು ಕೊಟ್ಟಿವಿ ಅಂತೇಳಿ ಯಾರಿಗೂ ನಾವು ಹಿಡಿದು ಮಾಡಬಾರ್ದು ದೇವಜನರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ದೇವಜನರನ್ನು ನಾವು ಕೊಡುವಾಗ ಯಾರಿಗೂ ತಿಳಿಯಬಾರದು. ಅದಕ್ಕೋಸ್ಕರ ಇನ್ನೊಂದು ಹೇಳ್ತಾರೆ, ನಾವು ಪ್ರಾರ್ಥನೆ ಮಾಡುವಾಗ ಅಷ್ಟೇನೆ, ನಾವು ನಾಲ್ಕು ಗೋಡೆ ಮಧ್ಯದಲ್ಲಿ ಒಡೆ ಕಡೆಯಲ್ಲಿ ಕೂತು ಪ್ರಾರ್ಥನೆ ಮಾಡುವಾಗ ಯಾರಿಗೂ ಗೊತ್ತಾಗಬಾರದು. ಹಲ್ಲೆಲೂಯಾ. ಅದಕ್ಕೋಸ್ಕರ ಯಾರು ಗೊತ್ತದಂಗೆ ನಮ್ಗೆ ದೇವ್ರಿಗೂ ನಮ್ಗೆ ಸಂಪರ್ಕವಾಗಿದ್ದುಕೊಂಡು ನಾವು ಪ್ರಾರ್ಥನೆ ಮಾಡೋವು, ಉಪವಾಸ ಮಾಡೋವು ಅಷ್ಟೇನೆ. ಹಲ್ಲೆಲೂಯಾ. ತಲೆಗೆ ಎಣ್ಣೆ ಹಚ್ಚಿಕೊಂಡು ಪ್ರಕಾಶವಾಗಿರಬೇಕು. ನಾವು ಉಪವಾಸ ಮಾಡಿದೆ, ನಮ್ಮ ಪ್ರಾರ್ಥನೆ ಮಾಡಿದೆ ಅಂತೇಳಿ ಯಾರಿಗೂ ತಿಳಿಯಬಾರ್ದು. ನಮ್ಮ ನಮ್ಮ ತಂದೆಗೂ ನಮಗೆ ಮಾತ್ರ ಗೊತ್ತಿರಬೇಕು ದೇವಜನರೇ. ಅದಕ್ಕಾಗಿ ನಾವು ಈ ವಾಕ್ಯವನ್ನು ಕೊಟ್ಟಿದ್ದು ದೇವರು ಈ ದಿನ ನಮ್ಮ ಜೊತೆ ಮಾತನಾಡಿದ್ದಾರೆ. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ.
ನಾವು ದಾನ ಧರ್ಮ ಎಷ್ಟು ಮಾಡ್ತೀವೋ, ನಾವು ದೇವರ ಮಕ್ಕಳು, ಅಷ್ಟು ನಮಗೆ ಫಲ ಕೊಡ್ತಾರೆ. ಹಲ್ಲೆಲೂಯ. ಯಾಕಂದ್ರೆ ದೇವರು ಹೇಳ್ತಾರೆ, ಎಷ್ಟೋ ಜನ ಬಡವರಿಗೆ ದಾನದ ಊಟ ತಿಂಡಿ ಅಲ್ಲಿ ಇರ್ತಾರೆ, ಅವ್ರಿಗೆ ಇರೋದಂಗೆ ಇರ್ಬೋದು. ಅದಕ್ಕೋಸ್ಕರ ನೀವು ದಾನ ಧರ್ಮ ಮಾಡುವಾಗ ಯಾರಿಗೂ ಗೊತ್ತಾಗಬಾರ್ದು. ಹಲ್ಲೆಲೂಯ. ಯಾರಿಗೂ ತಿಳಿಯದ ಹಾಗೆ ನಾವು ದಾನ ಧರ್ಮ ಮಾಡಬೇಕು. ನಾನು ಅವ್ರಿಗೆ ಕೊಟ್ಟೆ, ಇವ್ರು ಕೊಟ್ಟೆ ಅಂತೇಳಿ ಕೊಚ್ಕೋಬಾರ್ದು. ನಮ್ಮ ಹೆಸರು ಬರಬೇಕಂತ ನಾವು ಇನ್ನೊಬ್ರಿಗೆ ತಿಳಿಸ್ಕೊಡ್ಬಾರ್ದು. ನಮ್ಮ ತಂದೆಗೆ ನಮಗೆ ಮಾತ್ರ ಸಂಪರ್ಕ ಇರಬೇಕು. ದೇವ ಜನರೇ, ಇವತ್ತು ನೋಡಿ, ಈ ವಾಗ್ದಾನ ಪ್ರಕಾರ ನೀವೆಲ್ಲರೂ ಪ್ರಾರ್ಥನೆ ಮಾಡಿ, ಎಲ್ಲರೂ ದಾನ ಧರ್ಮ ಮಾಡೋದು. ನಾವು ದೇವ ಜನರು ಎಲ್ಲರೂ ದಾನ ಧರ್ಮ ಮಾಡ್ಬೇಕನ್ನೋದು ನಾವು ಇದು. ನಾವು ಕೊರ್ನೆಲ್ ಫ್ಯಾಮಿಲಿ ನೋಡಿ, ಅವ್ರಿಗೆ ಯಾವ ಥರ ಮಾಡ್ತಾ ಇದ್ರು ಹೇಳಿ. ಅದಕ್ಕೋಸ್ಕರ ದಾನ ಧರ್ಮದಲ್ಲಿ ಅವರ ಫ್ಯಾಮಿಲಿ ದಾನ ಧರ್ಮದಲ್ಲಿ ಫಸ್ಟ್ ಅಲ್ಲಿ ಮಾಡ್ತಾ ಇರೋರು. ಹಲ್ಲೆಲೂಯ. ಅದಕ್ಕಾಗ ಅವರ ಕುಟುಂಬವನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ದೇವರು. ಅದಕ್ಕೋಸ್ಕರ ನೀವು ದಾನ ಧರ್ಮ ಮಾಡಿದ್ರೆ ನಿಮ್ಮ ಕುಟುಂಬನ ಕೂಡ ಆಶೀರ್ವಾದ ಮಾಡ್ತಾರೆ. ಹಲ್ಲೆಲೂಯ. ಯಾಕಂದ್ರೆ ಎಷ್ಟೋ ಜನ ಊಟ ಇಲ್ಲದೆ ಇರ್ಬೋದು, ತಿಂಡಿ ಇಲ್ಲದೆ ಇರ್ಬೋದು, ಬಟ್ಟೆ ಇಲ್ಲದೆ ಇರ್ಬೋದು. ನಮ್ಮ ನೋಡಿ, ಒಂದು ಹಾಗೆ ಎರಡು ಅಂಗಿ ಇತ್ತ ನಮ್ಮಲ್ಲಿ? ಒಂದು ಅಂಗಿ, ದೇವರು ಹೇಳಿದರೆ ಎರಡು ಅಂಗಿ ಇತ್ತ, ಒಂದಂಗಿ ಇನ್ನೊಬ್ರಿಗೆ ದಾನ ಮಾಡಬೇಕು, ಒಂದಂಗಿ ನಾವು ಇಟ್ಕೋಬೇಕು. ಈ ತರ ನಾವು ದಾನ ಧರ್ಮ ಮಾಡುವಾಗ ಅಂದ್ರೆ ಯಾರು ತಿಳಿಬಾರ್ದು. ನಾವು ದಾನ ಧರ್ಮ ಮಾಡೋದು ಎಡಗೈ ಇದು ಬಲಗೈ ಗೊತ್ತಾಗಬಾರ್ದು, ಬಲಗೈ ಎಡಗೈ ಗೊತ್ತಾಗಬಾರ್ದು. ಈ ತರ ದಾನ ಧರ್ಮ ಮಾಡಬೇಕು. ದಾನ ಧರ್ಮ ಮಾಡುವಾಗ ಎಲ್ಲ ಆಶೀರ್ವಾದಗಳು ತಾನಾಗೆ ಹುಡ್ಕೊಂಬರುತ್ತೆ ದೇವಜನರೇ. ಅದಕ್ಕಾಗಿ ದೇವಜನರು ನಾವು ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಪ್ರಾರ್ಥನೆ ಮಾಡುವಾಗ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಾವೆಲ್ಲ ದಾನ ಧರ್ಮವರು ಮಾಡೋರಾಗಿ, ಇನ್ನೊಬ್ಬರಿಗೆ ನಾವು ಕೊಡೋರಾಗಿ, ನಮ್ಮ ಕೈ ಪ್ರಯಾಸಗಳನ್ನು ನಾವು ಆಶೀರ್ವಾದ ಮಾಡ್ಬೇಕಂತೇಳಿ ನಾವು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಯೇಸುವೆ ಸ್ತೋತ್ರ ಕರ್ತರೆ, ಇದನ್ನು ನೋಡಿದವರೆಲ್ಲ ಸ್ವಾಮಿ, ಅವರ ಕೈ ಪ್ರಯಾಸಗಳು ನೀವು ಆಶೀರ್ವಾದ ಮಾಡಬೇಕು ಸ್ವಾಮಿ. ಇನ್ನೊಬ್ಬರಿಗೆ ದಾನ ಧರ್ಮ ಮಾಡೋರಾಗಿರ್ಬೇಕು ಸ್ವಾಮಿ. ಎಲ್ಲ ರೀತಿಯಲ್ಲಿ ಸ್ವಾಮಿ, ಅವ್ರನ್ನ ಆರೋಗ್ಯ, ಸಂತೋಷ, ಸಮಾನದಲ್ಲಿ ಎಲ್ಲದರಲ್ಲಿ ನೀವು ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ದೇವಜನ. Hallelujah. Thank you Lord. Hallelujah. ಅಪ್ಪ, ಎಲ್ಲ ಕುಟುಂಬ ನೋಡಿದ ಕುಟುಂಬನ ನೀವು ಆಶೀರ್ವಾದ ಮಾಡಿ ಕರ್ತರೆ ಯೇಸುವಿನ ನಾಮದಲ್ಲಿ. ಅಪ್ಪ, ಇನ್ನೊಬ್ಬರು ಕೊಡೋರಾಗಿ ಕೈ ಪ್ರಯಾಸಗಳು ನೀವು ಆಶೀರ್ವಾದ ಮಾಡಬೇಕು ಸ್ವಾಮಿ, ಯೇಸು ಕ್ರಿಸ್ತನ ನಾಮದಲ್ಲಿ ಕರ್ತನೆ. ಅಪ್ಪ, ಸ್ತೋತ್ರ ರಾಜ, ಒಂದೊಂದು ಕುಟುಂಬ ನಿಮ್ಮ ಕರದೊಪ್ಪಿಸ್ತಾರೆ, ಒಬ್ಬೊಬ್ಬರು ನಿಮ್ಮ ಕರದೊಪ್ಪಿಸ್ತಾ ಇದ್ದೀನಿ ಸ್ವಾಮಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸಿ ಬೇಡ್ತೇನೆ ನನ್ನ ಜೀವನ ತಂದೆ. ಆಮೇನ್, ಆಮೇನ್. Thank you, thank you Lord. ಎಲ್ಲ.